ಧರ್ಮಗಳು ಯಾಕೆ ಅನ್ನುವ ಆ ಒಂದು ಜಿಜ್ಞಾಸೆ, ಆ ಒಂದು ಪ್ರಶ್ನೆ ನಮ್ಮಲ್ಲಿ ಇರಬೇಕು. ಇಲ್ಲಿ ಒಂದು ಪ್ರಶ್ನೆಯನ್ನ ಈ ವೇದಿಕೆಯಲ್ಲಿ ನಾನು ಕೇಳಬಯಸುತ್ತೇನೆ. The most cruel animal ಯಾವುದು? ಅತ್ಯಂತ ಕ್ರೂರಿ ಜೀವಿ ಯಾವುದು? ಈ ಜಗತ್ತಿನಲ್ಲಿ, ಈ ಭೂಮಿಯಲ್ಲಿ ಕ್ರೂರಿ ಜೀವಿ ಯಾವುದು? ಬೇರೆ ಬೇರೆ ವಿಶ್ಲೇಷಣೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಕೊಡಬಹುದು. ಒಂದು ಎಕ್ಸಿಬಿಷನ್, ವಸ್ತು ಪ್ರದರ್ಶನ ವೇದಿಕೆ, ಒಬ್ಬಾತ ಅಲ್ಲಿ ಹತ್ತಿದ, ಎಲ್ಲ ನೋಡಿದ. ಕಟ್ಟ ಕಡೆಯಲ್ಲಿ ಎಕ್ಸಿಟ್ ಆ ಬಾಗಿಲಲ್ಲಿ ಒಂದು ಬರಹವನ್ನ ಬರೆಯಲಾಗಿತ್ತು, "If you want a cruel animal", ನಿನಗೆ ಅತ್ಯಂತ ಕ್ರೂರಿ ಜೀವಿ ಬೇಕಾ ಅಂತ. ಹಾಗಾದರೆ ಈ ಒಂದು ಪರದೆಯನ್ನ ಸರಿಸು, ಆವಾಗ ನಿನಗೆ ಕ್ರೂರಿ ಸಿಗುತ್ತಾನೆ ಅಂತ. ಜಿಜ್ಞಾಸೆಯಿಂದ ಆ ಬಟ್ಟೆಯನ್ನ ಸರಿಸುತ್ತಾನೆ. ಅದು ಬರೀ ಕನ್ನಡಿಯಾಗಿತ್ತು. ಅಲ್ಲಿ ಕಂಡದ್ದು ಆತನದೇ ಶರೀರವಾಗಿತ್ತು. ಅಯ್ಯೋ ಅಂದ, ನಾನೇ ಕ್ರೂರಿಯೋ? ಆವಾಗ ನಾನು ಕ್ರೂರಿ ಅಂತ ನಾನು ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಇದು ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಕಾಡಲ್ಲಿ ಜೀವಿಗಳಿವೆ, ಆ ಕಾಡಿನ ಜೀವಿಗಳನ್ನು ಬಿಡಲಿಲ್ಲ ಈ ಮನುಜ. ಭೂಮಿಯಲ್ಲಿ ನಮ್ಮ ಪರಿಸರದಲ್ಲಿ ಜೀವಿಗಳಿವೆ, ಅದನ್ನು ಬಿಡಲಿಲ್ಲ. ಕಡಲಿನಲ್ಲಿ ಇದ, ಏರಿ ಹೋದ, ಹತ್ತಿ ಹೋದ, ಅಲ್ಲಿಯ ಜೀವಿಗಳನ್ನು ಮುಗಿಸಿದ. ಇನ್ನು ರೇಷ್ಮೆ ಹುಳ ಗೂಡು ಕಟ್ಟಿತು, ಗೂಡೊಳಗೆ ಸತ್ತಿತು. ರೇಷ್ಮೆ ಬಟ್ಟೆ ಅದು ಉಡಲಿಲ್ಲ, ನಾನು ಉಟ್ಟ ರೇಷ್ಮೆ ಬಟ್ಟೆ ಅಂದೆ. ಜೇನು ಹುಳ ಸಾಹಸ ಪಟ್ಟು ಆ ತುಪ್ಪವನ್ನ ಶೇಖರಣೆ ಮಾಡಿತ್ತು, ಆದರೆ ಜೇನು ಅದನ್ನ ಸವಿಯಲಿಲ್ಲ, ನಾನೇ ಸವಿದದ್ದು. ಅದೇ ರೀತಿ ಹಸು ಸಂಜೀವಿನಿಯಾದ ಹಾಲನ್ನು ಕೊಟ್ಟಿತ್ತು, ಅದನ್ನು ಹಸುವಿಗೆ ಅಥವಾ ಕರುವಿಗೆ ಕೊಡಲಿಲ್ಲ, ಬಿಡಲಿಲ್ಲ, ನಾನೇ ಕುಡಿದೆ. ಹಾಲು ಕುಡಿದ ಮನುಜ, ಜೇನಿನ ಆ ಒಂದು ಸಿಹಿಯನ್ನ ಸವಿದ ಮನುಜ, ರೇಷ್ಮೆ ಬಟ್ಟೆ ಉಟ್ಟವನೇ, ಕಾಡಿನ ನಾಡಿನ ಕಡಲಿನ ಜೀವಿಯನ್ನು ಮುಗಿಸಿದವನೇ, ಯಾಕೆ ನಿನ್ನಂತೆ ಇರುವ ಮನುಜನನ್ನಾದರೂ ಬಿಡಬಾರದು? ಇಲ್ಲಿರುವ ಪ್ರಶ್ನೆ ಅಷ್ಟೇ. ಮನುಷ್ಯನನ್ನು ಯಾಕೆ ಬಿಡಬಾರದು? ಆದ್ದರಿಂದ ಮನುಷ್ಯತ್ವದೆಡೆಗೆ ಆ ಚಿಂತನೆಯನ್ನು ನಮಗೆ ಯಾಕೆ ಮಾಡಬಾರದು? ಮನುಷ್ಯನೊಂದಿಗೆ ಯಾಕೆ ದ್ವೇಷ? ಯಾಕೆ? ಪ್ರೀತಿಸಲು ಹಲವು ಕಾರಣಗಳು ಬೇಕು. ಒಂದೋ ಸೊತ್ತು, ಇಲ್ಲವೇ ಸೌಂದರ್ಯ, ಇಲ್ಲವೇ ಮತ್ತೊಂದು. ಆದರೆ ಇವಾಗ ದ್ವೇಷ ಮಾಡೋದಕ್ಕೆ ಯಾವ ಕಾರಣನೂ ಬೇಡ. ದಾರಿಯಲ್ಲಿ ಹೋಗ್ತಾ ಇರ್ತೀರಾ, ನಿಮ್ಮ ಕಾರಲ್ಲಿ, ನಿಮ್ಮ ಬೈಕಲ್ಲಿ, ಪಕ್ಕದಲ್ಲಿ ಒಬ್ಬ ಸ್ಪೀಡ್ ಆಗಿ ಹೋದ್ರೆ ಸಾಕು, ಅವನೊಂದಿಗೆ ದ್ವೇಷ, ಮುಗೀತು.
ದ್ವೇಷ ಮಾಡಲು ಕಾರಣ ಬೇಕಾಗಿಲ್ಲ ಇಲ್ಲಿ. ಈ ಬದುಕಿನಲ್ಲಿ, ಈ ಬದುಕಿನ ಮಾನವ ಕುಲದ ಅಭ್ಯುದಯಕ್ಕಾಗಿ ಇಂತಹ ವೇದಿಕೆಗಳಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದಂತಹ ನಿತ್ಯ ನೂತನವಾದಂತಹ ಸಂಗತಿಗಳು ಕೂಡ ಇದೆ ಅನ್ನೋದನ್ನು ಕೂಡ ನಾವು ಮರೆಯಬಾರದು. ಈ ವೇದಿಕೆಗಳು ಯಾಕೆ ಅನ್ನುವ ಒಂದು ಪ್ರಶ್ನೆಯು ಕಾಡಬಹುದು. ಕೈರೋ ಪಟ್ಟಣದ ಆ ಒಂದು ಉದ್ಭವ ಒಂದು ಹಿನ್ನೆಲೆ ಹೇಳಲಾಗುತ್ತೆ. ಅಮ್ರ್ ಇಬ್ನ್ ಲಾಸಿ ರಲಿಯಲ್ಲಾಹು ತಆಲಾ ಅನ್ಹುರವರು ಆ ಊರಲ್ಲಿ ನಡೆದು ಹೋಗುವಾಗ ಜೊತೆಯಲ್ಲಿ ಅನುಚರರಿದ್ದಾರೆ. ಅಲ್ಲಿ ನೀರಿನ ವ್ಯವಸ್ಥೆ ಇದೆ. ಆದ್ದರಿಂದ ಅಲ್ಲಿ ಅವರು ಕೆಲವು ದಿನಗಳ ಕಾಲ ವಾಸ ಮಾಡ್ತಾರೆ. ಹಾಗೆ ಟೆಂಟ್ ಹಾಕಿರ್ತಾರೆ. ಅಲ್ಲಿಯ ಆ ಕೆಲಸ ಮುಗಿದ ಮೇಲೆ ಹೊರಡುವಾಗ ಆ ಟೆಂಟ್ ಅನ್ನು ಅದನ್ನ ತೆಗೆಯಲಿಲ್ಲ. ಯಾಕಂತ ಹೇಳಿದರೆ ಆ ಟೆಂಟ್ ಅಲ್ಲಿ ಒಂದು ಪಾರಿವಾಳ ಗೂಡು ಕಟ್ಟಿತ್ತು. ಆ ಗೂಡಲ್ಲಿ ಮರಿಗಳಿತ್ತು. ಅಂದು ಅವರು ಆ ಗೂಡಿಗಾಗಿ, ಗೂಡಲ್ಲಿರುವ ಮರಿಗಳಿಗಾಗಿ, ಹಕ್ಕಿಗಾಗಿ ಆ ಗೂಡನ್ನು ಅಲ್ಲೇ ಬಿಟ್ಟು ಹೋಗ್ತಾರೆ. ನಂತರ ಬಂದವರು ಆ ಟೆಂಟ್ ಅನ್ನು ನೋಡ್ತಾರೆ, ಅಲ್ಲಿ ವಾಸ ಮಾಡ್ತಾರೆ. ವಾಸಕ್ಕೆ ವಾಸ ಸೇರಿತು, ಮನೆಗಳು ಬಂತು, ನಂತರ ಪಟ್ಟಣ ಅಲ್ಲಿ ಬೆಳೆಯಿತು ಅಂತ ಸತ್ಯವಾಗಿದೆ. ಅಲ್ಲಿ ಅವರು ಅಂದು ಬಿಟ್ಟು ಹೋದ, ಪಾರಿವಾಳಕ್ಕಾಗಿ ಬಿಟ್ಟು ಹೋದ ಒಂದು ಗೂಡು ಬಿಟ್ಟು ಹೋದಾಗ ಅಲ್ಲಿ ಪಟ್ಟಣವು ಬೆಳೆಯಿತು. ಹಾಗೆ ನಾವು ನಮ್ಮ ಬದುಕಿನಲ್ಲಿ ಅಂತಹ ಒಂದು ಪ್ರೀತಿಯ ಸೌಹಾರ್ದತೆಯ ಆ ಗೂಡನ್ನು ಮುಂದಿನ ಜನಾಂಗಕ್ಕಾಗಿ ಉಳಿಸಿಕೊಳ್ಳಲು ನಮಗೆ ಸಾಧ್ಯವಾದರೆ ಸೌಹಾರ್ದತೆಯ ಸಾಮ್ರಾಜ್ಯವನ್ನು ಕಟ್ಟಬಹುದು ಅನ್ನುವುದಾಗಿದೆ. ಹಾಗೆ ಕಲಾಂರವರು ಒಂದು ಮಾತು ಹೇಳ್ತಾರೆ, ಒಂದು ಕಥೆಯನ್ನ ವಿವರಿಸ್ತಾರೆ. ನನಗೆ ಪಾರಿವಾಳ ಅಂದ್ರೆ ತುಂಬಾ ಇಷ್ಟ ನನಗೆ. ನಾನು ಪಾರಿವಾಳವನ್ನ ತಂದೆ, ಅದಕ್ಕಾಗಿ ಒಂದು ಗೂಡನ್ನು ತಂದೆ. ಇದು ಹಾರಿ ಹೋಗುವುದು ಬೇಡ, ಕಣ್ತಂಪಿನಿಂದ ಇದು ಹಾರಿ ಹೋಗುವುದು ಬೇಡ ಅಂತ ರೆಕ್ಕೆಗಳನ್ನ ಕತ್ತರಿಸಿದೆ. ರೆಕ್ಕೆಗಳನ್ನು ಕತ್ತರಿಸಿದ ಹಕ್ಕಿಯನ್ನು ಗೂಡಲ್ಲಿ ಕಟ್ಟಿ ಹಾಕಿದೆ. ಆದರೆ ಒಂದಿನ ಅದರ ರೆಕ್ಕೆಗಳು ಬೆಳೀತಾ ಬೆಳೀತಾ ಬಂತು. ಆನಂತರ ಆ ಗೂಡಲ್ಲಿ ಯಾವುದೋ ಒಂದು ಕಣ್ತಪ್ಪು ಬಂದಾಗ ಅದರ ಬಾಗಿಲು ತೆರೆದುಕೊಂಡಿತ್ತು. ಆವಾಗ ಆ ಪಾರಿವಾಳ ಒಂದಿನ ಹಾರಿ ಹೋಯಿತು. ಯಾವುದೇ ತರದ ಫುಡ್ಡು, ಉತ್ತಮವಾದ ದರ್ಜೆಯ ಫುಡ್ಡು ಕೊಟ್ಟರೂ ಕೂಡ ನನ್ನ ಬಳಿ ಆ ಗೂಡಲ್ಲಿ ಆ ಹಕ್ಕಿ ಕೂರಲಿಲ್ಲ, ಅದು ಹಾರಿ ಹೋಯಿತು. ಅದಕ್ಕೆ ನಾನು ಬೇಕಾಗಿಲ್ಲ, ಅದಕ್ಕೆ ಸ್ವಚ್ಛಂದವಾಗಿ ಹಾರಾಡಬೇಕು, ಆ ರೀತಿಯಲ್ಲಿ ಹಾರಿ ಹೋಯಿತು. ಆವಾಗ ನಾನು ಮನವರಿಕೆ ಮಾಡಿದೆ, ಅದೇನೆಂದರೆ ಈ ಸ್ವಚ್ಛಂದವಾಗಿ ಹಾರಾಡುವ ಹಕ್ಕಿಗಳನ್ನು ನಾನು ತಂದು ಗೂಡಲ್ಲಿ ಕಟ್ಟಿದರೆ ಹೇಗೆ, ಯಾಕೆ ಅದು ನಿಲ್ಲುತ್ತದೆ, ಅದು ಹೇಗೆ ಸರಿಯಾಗುತ್ತದೆ? ಆದ್ದರಿಂದ ಆ ಹಕ್ಕಿಗಳು ಸ್ವಚ್ಛಂದವಾಗಿ ಹಾರಾಡುವ ಒಂದು ನೆಲೆಯನ್ನು ನಾನು ಕಂಡುಕೊಳ್ಳಬೇಕು. ಆದ್ದರಿಂದ ನಾನೊಂದು ಗಿಡವನ್ನು ತಂದೆ.
ಕಾಯಿ ಬಿಡುವ ಗಿಡವನ್ನು ತಂದೆ, ಗಿಡವನ್ನು ನೆಟ್ಟೆ, ಗಿಡ ನೆಟ್ಟು ಅದು ಬೆಳೆಯಿತು, ಬೆಳೆದು ಅದು ದೊಡ್ಡದಾಗಿ ಮರವಾಯಿತು. ಅದು ಹೂವು ಬಿಟ್ಟ ಮೇಲೆ ಕಾಯಿ ಆಯಿತು, ಕಾಯಿ ಆದ್ಮೇಲೆ ಹಣ್ಣು ಬಿಟ್ಟಿತು. ಆವಾಗ ಹಾರಿ ಹೋದ ಹಕ್ಕಿ ಪುನರ್ವಸತಿ ಅನ್ನುವ ರೀತಿಯಲ್ಲಿ ಮರಳಿ ಬಂತು. ಯಾವತ್ತು ನಾನು ಗೂಡಲ್ಲಿ ನನ್ನ ಹಕ್ಕಿಯನ್ನು ಕಟ್ಟಿ ಹಾಕಿದೆಯೋ ಅದೇ ಪಾರಿವಾಳ ಮರಳಿ ಬಂತು ಪ್ರೀತಿಯ ಹಕ್ಕಿಯಾಗಿ. ಆದ್ದರಿಂದ ನಮ್ಮ ದೇಶ ಭಾರತ ಇದೆಯಲ್ಲ, ಇದು ಸೌಹಾರ್ದತೆಯ ಮರ ಇದು. ಯಾಕೆ ಹೇಳ್ತೀನಿ ಅಂದ್ರೆ, ಈ ದೇಶ ಬಾ ಅಂದ್ರೆ ಬೆಳಕು, ರಥ ಅಂದ್ರೆ ಕೂಡಿಸುವಂತ ಸಂಸ್ಕೃತದಲ್ಲಿ ಹೇಳಿದ್ದಾರೆ, ನಾನು ಅರಿತುಕೊಂಡಿದ್ದೇನೆ. ಬೆಳಕನ್ನು ಕೂಡಿಸುವ ದೇಶ ಇದು. ಈ ದೇಶ ವಿಶಾಲವಾಗಿದೆ, ಹುಡುಕಬೇಕಾಗಿಲ್ಲ, ಕಡಲಿನಂತೆ. ಅದೇ ರೀತಿ ಈ ದೇಶ ಅನ್ನೋದಿದೆಯಲ್ಲ, ಇದರಲ್ಲಿ ಅಪಾರವಾದಂತಹ ಸಂಪತ್ತು ಇದೆ, ಆತ್ಮಜ್ಞಾನ ಇದೆ, ಮುತ್ತು ರತ್ನಗಳು ಅದು. ಅದೇ ರೀತಿ ಅಪಾರ ಜೀವಿಗಳಿಗೆ ಆಶ್ರಯ ಇದೆ, ಎಲ್ಲ ಜಾತಿಯೂ ಇದೆ, ಎಲ್ಲ ನಾಗರಿಕತೆಯೂ ಇಲ್ಲಿ ಇದೆ. ಅದೇ ರೀತಿ ಕೆಡುಕನ್ನು ಈ ದೇಶ ಉಳಿಸಿಕೊಳ್ಳೋದಿಲ್ಲ. ಇಲ್ಲಿ ಅಂದ್ರೆ ಭಯ ಪಡುತ್ತಾರೆ, ಏನು ದ್ವೇಷ, ಸಂಘರ್ಷ, ಮತೀಯ ಗಲಭೆ, ಉಗ್ರವಾದ ಎಲ್ಲ ಈ ಮಣ್ಣಲ್ಲಿ ಅದು ಬೆಳೆಯಲ್ಲ, ಅದು ಉಳಿಯಲ್ಲ. ಕಾರಣ, ಈ ದೇಶದ ಶಕ್ತಿ ಆಗಿದೆ. ಈ ದೇಶದ ಶಕ್ತಿ ಅಪಾರವಾಗಿದೆ. ಆದ್ದರಿಂದ ಕಡಲು ಯಾವ ರೀತಿ ಶವವನ್ನು ಹೊರಕ್ಕೆ ಎಸೆಯುವುದೋ ಅದೇ ರೀತಿ ಮತೀಯ ವಾದವನ್ನು, ಉಗ್ರವಾದವನ್ನು ಹೊರಕ್ಕೆ ಎಸೆಯುತ್ತದೆ. ನಾವು ಸಮೀಕ್ಷೆ ನೋಡಿದರೆ ಉಗ್ರವಾದ ದೇಶದಲ್ಲಿ ಜಾಗತಿಕ ಮಟ್ಟದಲ್ಲಿ ಬೇರೆ ದೇಶಗಳಿಗೆ ಹೋಲಿಸಿದರೆ ಈ ದೇಶದಲ್ಲಿ ಅಷ್ಟು ಪ್ರಮಾಣದಲ್ಲಿ ತೊಂದರೆ ಕೊಡಲಿಲ್ಲ ಅನ್ನುವ ಸತ್ಯವಾಗಿದೆ. ಮತೀಯವಾದವು ಅಷ್ಟೇ ಬೆಳೆಯುವುದಿಲ್ಲ. ಕಾರಣ, ಈ ದೇಶದ ಆತ್ಮ ಗಟ್ಟಿ ಇದೆ. ಈ ದೇಶ ಆಚರಿಸಿಕೊಂಡು ಬಂದ, ಸೃಜಿಸಿ ಬಂದಂತಹ ಶಕ್ತಿ ಅಪಾರವಾಗಿದೆ ಎನ್ನುವ ಆ ಸತ್ಯವನ್ನು ನಾವು ಅರಿತುಕೊಂಡಾಗ ನಮ್ಮೊಳಗಿರುವಂತಹ ಕ್ರೂರತೆ ಇದೆಯಲ್ಲ, ನಾನು ಹೇಳಿದೆಯಲ್ಲ, ಮನುಷ್ಯ ಜೀವಿಗಿಂತ ಕ್ರೂರಿಯಾರು. ಈ ಕ್ರೂರತೆಯನ್ನ ಸರಿಪಡಿಸುವುದಕ್ಕೋಸ್ಕರ ಧರ್ಮಗಳಿವೆ. ಪ್ರಭವಾರ್ಥಾಯ ಭೂತಾನಾಂ ಧರ್ಮಂ ಪ್ರವಚನಂ ಕೃತಂ ಯಃ ಸ್ಯಾತ್ಪ್ರಭವ ಸಂಯುಕ್ತ ಸ ಧರ್ಮ ಇತಿ ನಿಶ್ಚಯ. ಇದು ಧರ್ಮ. ಧರ್ಮ ಅಂದ್ರೆ ಎಲ್ಲರ ಒಳಿತನ್ನು ಬಯಸುವುದು. ಈ ಕ್ರೂರಿಯಾದ ಮನುಷ್ಯನನ್ನು ತಿದ್ದುವುದು ಯಾವುದು? ಧರ್ಮ ಆಗಿದೆ. ಪವಿತ್ರ ಕುರ್ಆನ್ ಧರ್ಮದ ಬಗ್ಗೆ ವಿಶ್ಲೇಷಣೆ ಮಾಡುತ್ತದೆ. ಲರಬಲ್ಲಾಹು ಮಸಲನ್ ಕಲಿಮತನ್ ತಯ್ಯಿಬತನ್ ಕಶಜರತಿನ್ ತಯ್ಯಿಬಾ ಅಸ್ಲುಹಾ ಸಾಬಿತುನ್ ವಫರ್ഉಹಾ ಫಿಸ್ಸಮಾ. ಧರ್ಮ ಅನ್ನೋದು ಯಾವ ರೀತಿಯಲ್ಲಿ? ಧರ್ಮ ಅನ್ನೋದು ಒಂದು ಮರದಂತೆ. ಆ ಮರ ಹೆಮ್ಮರವಾಗಿದೆ, ಬೇರುಗಳು ಆಳವಾಗಿ ಬಿಟ್ಟಿದೆ, ಅದರ ಕೊಂಬೆಗಳು ನಿಬಿಡವಾಗಿದೆ ಬಾನೆತ್ತರದಲ್ಲಿ. ತೂತಿ ಉಕುಲಹ ಕುಲ್ಲಹೀನ್, ಸದಾ ಸಿಹಿಯನ್ನು ಕೊಡುವ ಧರ್ಮ. ಧರ್ಮ ಆಗ್ಬೇಕಾದರೆ ಸಿಹಿಯನ್ನ ಕೊಡಬೇಕು. ಕೆಡುಕನ್ನ ಕೇಡನ್ನ ಕೊಡುವ ಯಾವುದೇ ಧರ್ಮ ಅದು ಧರ್ಮವಾಗಿ ಉಳಿಯಲು ಸಾಧ್ಯವಿಲ್ಲ.